Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋಗಿ. ಇವತ್ತು ವಿಶೇಷವಾಗಿ ನಮ್ಮ ಹೈದರಾಬಾದ್ ಕರ್ನಾಟಕ ವಿಮೋಚನಗೊಂಡಂಥ ದಿನ ಇದು. ಸೊ ಅದಕ್ಕಾಗಿ ನಮ್ಮ ಹೈದರಾಬಾದ್ ಪ್ರಾಂತ್ಯಗಳು ಏನೇನಿದಾವಲ್ವಾ, ಬೀದರ್ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಹಾಗೆ ಕೊಪ್ಪಳ ಮತ್ತು ಬಳ್ಳಾರಿ, ಈ ಇಷ್ಟು ಜಿಲ್ಲೆಗಳೇನಿದೆ ಇವೆಲ್ಲವೂ ಸೇರಿ ಹೈದರಾಬಾದ್ ಕರ್ನಾಟಕ ಭಾಗಗಳೇ ಅಂತಾನೆ ಇವನ್ನ ನಾವು ಕರೆಯಲ್ಪಡ್ತೀವಿ. ಸೊ ಇವುಗಳು ಹೈದರಾಬಾದ್ ನಿಜಾಮರ ಒಂದು ಆಡಳಿತದಲ್ಲಿ ಒಳಪಟ್ಟಿದ್ವು, ಅವರ ಕಪಿಮುಷ್ಟಿಯಲ್ಲಿ ಇದ್ವು. ಇವು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕರು ಕೂಡ ಈ ಒಂದು ಏರಿಯಾಗೆ, ಈ ಒಂದು ಹೈದರಾಬಾದ್ ಕರ್ನಾಟಕ ಒಂದು ಏನಿದೆ ಅಲ್ಲ ಈ ಪ್ರಾಂತ್ಯಕ್ಕೆ ಸ್ವಾತಂತ್ರ್ಯ ಸಿಕ್ಕಿರ್ಲಿಲ್ಲ. ಇದು ಇನ್ನೂ ಹೈದರಾಬಾದ್ ನಿಜಾಮರ ಒಂದು ಆಡಳಿತದಲ್ಲೇ ಅವ್ರ ಕಪಿಮುಷ್ಟಿಯಲ್ಲೇ ಇರ್ತಾ ಇತ್ತು. ಸೊ ಅಂಥ ಟೈಮಲ್ಲಿ ನಮ್ಮ ಭಾರತದ ಏನು ಉಕ್ಕಿನ ಮನುಷ್ಯ ಅಂತಾನೆ ಕರೆಯಲ್ಪಡುವಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ ಏನಿದಾರಲ್ವಾ, ಅವರು ಅವ್ರ ಜೊತೆಗೆ ಇನ್ನಷ್ಟು ಹಲವಾರು ಗಣ್ಯರು ಎಲ್ಲರೂ ಸೇರ್ಬಿಟ್ಟು ಈ ಒಂದು ಹೈದರಾಬಾದ್ ಕರ್ನಾಟಕ ಒಂದು ಏನಿದೆ ಅಲ್ವಾ ಈ ಪ್ರಾಂತ್ಯವನ್ನ ಈ ಹೈದರಾಬಾದ್ ನಿಜಾಮರ ಕಪಿಮುಷ್ಟಿಯಿಂದ ಹೊರಗಡೆ ತಂದು ನಮ್ಗೆ ಮುಕ್ತಿಯನ್ನ ಕೊಡಿಸಿದಂತ ದಿನ ಇದು. ಸೊ ಇದನ್ನ ನಮ್ಮ ಕಡೆ ಎಲ್ಲ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಹೈದರಾಬಾದ್ ಕರ್ನಾಟಕ ದಿನಾಚರಣೆ ಅಂತಾನೆ, ವಿಮೋಚನಾ ದಿನಾಚರಣೆ ಅಂತಾನೆ ಆಚರಣೆ ಮಾಡ್ತಾರೆ. ಸೊ ಇತ್ತೀಚೆಗೆ ಕೆಲವು ವರ್ಷಗಳ ಹಿಂದೆ ಇದನ್ನ ಕಲ್ಯಾಣ ಕರ್ನಾಟಕ ಅಂತ ಈ ಒಂದು ಪ್ರಾಂತ್ಯವನ್ನ ಕರೆದುಕೊಂಡು ಬಂದಿದ್ದಾರೆ. ಈ ಒಂದು ಆರು ಜಿಲ್ಲೆಗಳೇನಿದೆ ಅಲ್ವಾ, ಗುಲ್ಬರ್ಗ, ಬೀದರ್, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ಇದನ್ನೆಲ್ಲದನ್ನು ಕಲ್ಯಾಣ ಕರ್ನಾಟಕ ಭಾಗ ಅಂತಾನೆ ಇದನ್ನ ಕರೆದುಕೊಂಡು ಬಂದಿದ್ದಾರೆ. ಸೊ ಇವತ್ತು ನಮ್ಗೆ ವಿಶೇಷವಾಗಿ ಇರುವಂತ ದಿನ. ಸೊ ಇವತ್ತಿನ ದಿನದಲ್ಲಿ ಹ್ಮ್ ಸ್ಕೂಲ್ಗಳಲ್ಲಿ ಎಲ್ಲ ಕಡೆನೂ ಕೂಡ ಒಂದು ರಾಷ್ಟ್ರೀಯ ಹಬ್ಬವನ್ನ ಹೇಗೆ ಆಚರಣೆ ಮಾಡ್ತೀವೋ ಅದೇ ರೀತಿ ಇದನ್ನು ಕೂಡ ಆಚರಣೆ ಮಾಡ್ಕೊಂಡು ಬಂದಿರುವಂಥದ್ದು. ಸೊ ಬನ್ನಿ, ಇವತ್ತಿಂದು ವಿಚಾರ ಏನಿತ್ತು ಅಂತ ತಿಳಿಸ್ತಾ, ಹಾಗೆ ನಿಮ್ಮೆಲ್ರಿಗೂ ಕೂಡ ನಮ್ಮ ಪ್ರಾಂತ್ಯದ ಎಲ್ಲ ಜನರಿಗೂ ಕೂಡ ಹೈದರಾಬಾದ್ ಕರ್ನಾಟಕದ ವಿಮೋಚನೆ ಜಿ ದಿನಾಚರಣೆಯ ಒಂದು ಶುಭಾಶಯಗಳನ್ನ ತಿಳಿಸುತ್ತಾ ಇವತ್ತಿನ ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ, ಏನೆಲ್ಲ ನಡೆಯುತ್ತೆ ಅಂತ ನೋಡ್ತಾ ಹೋಗಿ. ಹಾಗೆ ಸಣ್ಣ ಅಪ್ಡೇಟ್ ಅಂತ ಬಂದ್ರೆ, ನನ್ನ ಮಕ್ಕಳಿಗೆ ಕೆಲವೊಬ್ರು ನನ್ನ ಇನ್ನೊಂದು ಚಾನಲಲ್ಲಿ ಕಮೆಂಟ್ ಹಾಕಿದ್ರು, ಸೊ ನಿಮ್ಮ ಮಕ್ಕಳಿಗೆ ಹುಷಾರಿಲ್ಲ ಅಂತ ಹೇಳಿದ್ರಲ್ವಾ, ಹೇಗಿದ್ದಾರೆ ಅಂತ ಹೇಳ್ಬಿಟ್ಟು. ಕಂಪ್ಲೀಟ್ ಆಗಿ ಕ್ಯೂರ್ ಆಗಿದೆ, ತುಂಬಾ ಚೆನ್ನಾಗಿ ಆರಾಮಾಗಿ ಆರೋಗ್ಯವಾಗಿ ಇದ್ದಾರೆ. ಸೊ ನಮಗೆ ಏನು ಈ ಒಂದು ವಾತಾವರಣ ತುಂಬಾ ಕೆಟ್ಟದಾಗಿರೋದ್ರಿಂದ ಸ್ವಲ್ಪ ಮಕ್ಕಳಿಗೆ, ಯಾವುದೇ ಮಕ್ಕಳಿಗಾಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು, ಈ ಡೆಂಗು ಒಂದು ಏನು ಸೇರ್ಕೊಂಡಿದೆ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ಭಯ ಭಯ ಆಗಿರೋದ್ರಿಂದ ಒಂದು ಸಣ್ಣದೇ ಬಂದರೂ ಕೂಡ ನಾವು ನೆಗ್ಲೆಕ್ಟ್ ಮಾಡಬಾರ್ದು ಅನ್ನೋ ಒಂದು ವಿಚಾರಕ್ಕೆ ಅವ್ರಿಗೂ ಕೂಡ ಒಂದು ಟ್ರೀಟ್ಮೆಂಟ್ ತೊಗೊಂಡು ಅವ್ರು ಹೇಳಿದ ಹೇಳ್ದಂಗೆ ನಾವು ಫಾಲೋ ಮಾಡಿಕೊಂಡು, ಜೊತೆಗೆ ನಮಗೆ ಗೊತ್ತಿರೋಷ್ಟು ನಾವು ಫಾಲೋ ಮಾಡಿಕೊಂಡು ಮಕ್ಕಳನ್ನ ಎಷ್ಟು ಬೇಗ ಅವ್ರನ್ನ ಆರಾಮಾಗಿ ಇಟ್ಕೋಬೋದು ಅಂತ ಅವ್ರ ಬಗ್ಗೆ ಕಾಳಜಿ ವಹಿಸ್ಕೊಂಡು ಈಗ ಎರಡು ಮೂರು ದಿನಕ್ಕೆ ಆರಾಮಾಗಿದ್ದಾರೆ. ಅದೇ ಒಂದು ಸಮಾಧಾನ, ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ಆರಾಮಿದ್ದಾರೆ, ಅಜ್ಜಿ ಮನೆಗೆ ಹೋಗಿದ್ದಾರೆ ಅವರು. ಆಯಿತು, ಸ್ವಲ್ಪ ಆರಾಮಾಯಿತು ಅಂದರೆ ಎರಡು ದಿನ ಅವರನ್ನು ಕಟ್ಟಾಕಿ ಮನೆಯಲ್ಲಿ ಕೂರಿಸಿದ್ದೆ ಹೆಚ್ಚು ಅಂತ ಹೇಳ್ಬೋದು. ಸೊ ಇವತ್ತು ಹೋಗ್ತೀನಿ ಹೋಗ್ತೀನಿ ಅಂತ ಹೋಗಿದ್ದಾರೆ. ಅದು ಅದಕ್ಕೆ ಹುಷಾರಾಗಿರೋದಕ್ಕೆ ಹೋಗ್ಲಿ ಬಿಡು ಅಂತ ಬಿಟ್ಟಿದ್ದೀವಿ. ಸೊ ಇವತ್ತು ಸಾತ್ವಿಕ್ ಸ್ಕೂಲ್ ಇತ್ತು, ಅಂದರೆ ಇವತ್ತು ಇದೇ ಹೇಳಿದ್ನಲ್ವಾ, ಫ್ಲಾಗ್ ಹೋಸ್ಟಿಂಗ್ ಎಲ್ಲ ಮಾಡ್ತಾರಲ್ವ ಸ್ಕೂಲಲ್ಲಿ, ಅದು ಸೆವೆನ್ ತರ್ಟಿಗೆಲ್ಲ ಇತ್ತು ಸ್ಕೂಲು. ಸೊ ಅಷ್ಟು ಬೇಗ ಅವನನ್ನು ಕಳ್ಸೋದಕ್ಕೆ ಆಗಲಿಲ್ಲ, ಅವನಿಗೆ ಈಗ ತಾನೇ ಹುಷಾರಾಗಿದ್ದಾನೆ. ಹಾಗೆ ಬೆಳಗ್ಗೆ ಸ್ವಲ್ಪ ಅವನು ಲೇಟಾಗಿ ಹೇಳ್ತಾನೆ, ಅಷ್ಟು ಬೇಗ ಕಳ್ಸೋದಕ್ಕೆ ಆಗಲ್ಲ. ಆದರೂ ಕೂಡ ಇಂಥ ಒಂದು ವಿಶೇಷ ದಿನಗಳಲ್ಲಿ ನಾವು ಎಲ್ಲದಕ್ಕೂ ಕೂಡ ಮಗನ್ ಮಕ್ಕಳನ್ನ ಕಳಿಸ್ಬೇಕು, ಅವ್ರನ್ನೂ ಕೂಡ ಎಲ್ಲರ ಜೊತೆ ಬೆರೆಯೋದಕ್ಕೆ ಬಿಡಬೇಕು ಅನ್ನೋದು ಆಸೆ. ಅದಕ್ಕೋಸ್ಕರ ಇವತ್ತು ಅವನಿಗೆ ಫುಲ್ಲು ಮೆಂಟಲಿ ಪ್ರಿಪೇರ್ ಮಾಡಬೇಕು ಅಂತೇಳಿ ಅವ್ರ ಪಪ್ಪ ನಾನು ಹೇಳ್ತಾನೆ ಇದ್ವಿ, ಇಂಥದ್ದೆಲ್ಲ ಬಂದಾಗ ನೀನು ಬೇಗ ಎದ್ದು ಬೇಗ ರೆಡಿಯಾಗಿ ಹೋಗ್ಬೇಕಪ್ಪ, ಇದಕ್ಕೆಲ್ಲ ನೀನು ಭಾಗವಹಿಸ್ಬೇಕಪ್ಪ, ಇದರಲ್ಲೆಲ್ಲ ನೀನು ಹೋಗಿ ನೋಡ್ಕೋಬೇಕು ಏನೇನು ಇರುತ್ತೆ ಅಂತ ಹೇಳ್ಬಿಟ್ಟು ಅಂತ ತುಂಬ ಹೇಳ್ತಾ ಇದ್ವಿ. ಸೊ ಅದಕ್ಕೆ ಅವನು ಹೋಗ್ತೀನಿ ಅಂತಲೇ ಹೇಳ್ದ. ಆದರೆ ಟೈಮ್ ಆಗಿದ ನಂತರ ಕಳಿಸಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಲಿಲ್ಲ. ಸೊ ಇವತ್ತೊಂದಿನ ಇರಲಿ, ರೆಸ್ಟ್ ಮಾಡ್ಕೊಳ್ಳಿ, ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ವ, ಮತ್ತೆ ಸ್ಕೂಲ್ಗೆ ಕಳಿಸೋದು ಇದ್ದೇ ಇರುತ್ತೆ ಅಂತ ಅವನಿಗೆ ಕಳಿಸ್ಲಿಲ್ಲ. ಸೊ ಬೆಳಗ್ಗೆ ಸ್ವಲ್ಪ ಟಿಫಿನ್ಗೆ ಅಂತ ಮಂಡಾಳ ಒಗ್ಗರಣೆ ಮಾಡಿಕೊಂಡೆ. ಅವ್ರಿಗೆ ಅಂತ ಸ್ವಲ್ಪ ಹುಡುಗರಿಗೆ ಸಜ್ಜಕ ಅಮ್ಮ ಮಾಡಿ ಕಳಿಸಿದ್ರು. ಸೊ ಅದನ್ನೇ ತಿನ್ಕೊಂಡ್ರು. ಅದ್ರ ಜೊತೆಗೆ ನಿನ್ನೆ ಗಣೇಶ ಉತ್ಸವದ್ದು ಒಂದು ರಸಮಂಜರಿ ಕಾರ್ಯಕ್ರಮ ಇತ್ತು. ಸೊ ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಪ್ರಸಾದ ವಿಶೇಷವಾಗಿಯೇ ಸಜ್ಜಕ, ಉದುರು ಸಜ್ಜಕ ಅಂತ ಮಾಡ್ತಾರೆ. ಅದು ತುಂಬ ಉದುರು ಉದುರಾಗಿ ಮಾಡಿರ್ತಾರೆ ಸಜ್ಜಕವನ್ನ ನಮ್ಮ ಕಡೆ. ಸೊ ಆ ಉದುರು ಸಜ್ಜಕ ಅದು ಡ್ರೈ ಇರುತ್ತೆ, ಸ್ವಲ್ಪ ಡ್ರೈ ಇರೋದ್ರಿಂದ ಬೇಗ ಕೆಡೋದಿಲ್ಲ. ಅದು ತಮ್ಮ ಅವರೆಲ್ಲ ಅವ್ರದ್ದೇ ಎಲ್ಲ ಗಜಾನನ ಮಂಡಳಿ. ಸೊ ಅವ್ರು ಹಾಗಾಗಿ ಮನೆಯಲ್ಲಿ ಪ್ರಸಾದ ಸ್ವಲ್ಪ ತೊಗೊಂಡು ಬಂದ್ರಂತೆ. ನಾವು ನಿನ್ನೆ ಅಲ್ಲಿ ಮಕ್ಕಳಿಗೂ ಕೂಡ ಇಂಥ ಟೈಮಲ್ಲಿ ಜಾಸ್ತಿ ಹೊತ್ತು ನಿಲ್ಲೋಕ್ಕೂ ಆಗಲ್ಲ, ಹಾಗೆ ನಮಗೂ ಕೂಡ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ. ಬೇಗನೆ ಬಂದ್ಬಿಟ್ವಿ. ಸೊಳ್ಳೆ ಅದು ಇದು ಭಾಳ ಇತ್ತು, ತುಂಬ ಕ್ರೌಡ್ ಇತ್ತು. ಸೊ ಹಾಗಾಗಿ ನಿಲ್ಲಿಲ್ಲ, ಬೇಗನೆ ಬಂದ್ಬಿಟ್ವಿ. ಒಂದೆರಡು ಕ್ಲಿಪ್ಪಿಂಗ್ಸ್ ನಾನು ಸಾಮಾನ್ಯ ಒಂದೆರಡು ಕ್ಲಿಪ್ಪಿಂಗ್ಸ್ ಏನೋ ವಿಡಿಯೋ ಮಾಡಿದ್ದಾಳೆ. ಆ್ಯಕ್ಚುಲಿ ನಾನೇನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಇತ್ತು ಅಂತಂದರೆ ನಿಮಗೆ ಶೇರ್ ಮಾಡ್ತೀನಿ ಅದು ರಸಮಂಜರಿ ಕಾರ್ಯಕ್ರಮದ್ದು ಏನೆಲ್ಲ ಇತ್ತು ಅಂತ ಹೇಳ್ಬಿಟ್ಟು. ಸೊ ಜಾಸ್ತಿ ಏನು ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ, ತುಂಬ ಕ್ರೌಡ್ ಇರೋದ್ರಿಂದ. ಹಾಗೆ ನನಗೆ ಮೊನ್ನೆ ತಾನೇ ಸ್ವಲ್ಪ ಕಿವಿ ನೋವು ಕಡಿಮೆ ಆಗಿದೆ. ಆ ಕ್ರೌಡ್ಗೆ ಆ ಒಂದು ಸೌಂಡ್ ಎಫೆಕ್ಟಿಗೆ ತುಂಬ ಒಂಥರ ಬಾಡಿ ಎಲ್ಲ ಶೇಕ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೆ ಬೇಡ ಅಂಥೇಳಿ ನನಗೆ ಭಾಳ ಹೊತ್ತು ಕೂರೋದಕ್ಕಾಗಲಿಲ್ಲ, ಬಂದ್ಬಿಟ್ವಿ ನಾವು. ಪ್ರಸಾದ ಕೂಡ ತೊಗೊಳೋದಕ್ಕಾಗಲಿಲ್ಲ, ಅಷ್ಟೊಂದು ಕ್ರೌಡ್ ಇತ್ತು. ಸೊ ಪ್ರಸಾದ ಹೇಗೋ ಗಣೇಶನ ಪ್ರಸಾದ ಮನೆಗೆ ಮುಟ್ಟಿತ್ತು. ಮತ್ತು ಅಪ್ಪ ಬೆಳಗ್ಗೆ ತೊಗೊಂಡು ಬಂದು ಕೊಟ್ಟರು ಅದನ್ನು ಕೂಡ. ಅದು ಉದುರು ಸಜ್ಜಕ ಇರುತ್ತಲ್ವ, ಅದು ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿನ್ನೆ ಅಲ್ಲಿದು ಪ್ರಸಾದನೇ ಇವತ್ತು ಒಂದು ಸ್ವಲ್ಪ ನಾವು ಅದನ್ನು ಕೂಡ ತೊಗೊಂಡ್ವಿ. ಬೆಳಗ್ಗೆ ಎಷ್ಟಾಯಿತು, ರೊಟ್ಟಿ ಅದೆಲ್ಲ ಮಾಡಿಲ್ಲ, ಇವಾಗ ಮಾಡ್ಕೊಳ್ಬೇಕು. ಬನ್ನಿ, ಇವತ್ತು ಮತ್ತೆ ನನ್ನ ಕಂಟಿನ್ಯೂ ಕೆಲಸ ಏನಿದೆ ಸ್ಟಾರ್ಟ್ ಮಾಡ್ಕೋತೀನಿ ನನ್ನ ರೊಟೀನ. ಅದ್ರ ಜೊತೆಗೆ ಏನೇನೆಲ್ಲ ಇರುತ್ತೆ ಅಂತ ನಿಮಗೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಈ ಕಡೆ ಅದಕ್ಕೆ ಪಲ್ಯ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೆಸರು ಬೇಳೆ ಕುದಿಸ್ಕೊಂಡಿದ್ದೀನಿ. ಬೇಳೆ ಹಾಕಿಬಿಟ್ಟು ಕ್ಯಾಬೇಜ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಈ ಕಡೆ ಬೇಳೆ ಸಾಂಬಾರಿಗೆ ಅಂಥೇಳಿ ಬೇಳೆಯನ್ನು ಕುಕ್ಕರಲ್ಲಿ ಕುದಿಸ್ತಾ ಇದ್ದೀನಿ. ಈ ಕಡೆ ಹೆಸರು ಬೇಳೆಯನ್ನು ಕುದಿಸಿಟ್ಕೊಂಡಿದ್ದೀನಿ. ಹೆಸರು ಬೇಳೆ ಹಾಕಿ ಮಾಡಿದರೆ ಅದರಲ್ಲೂ ಕೂಡ ಈ ಕ್ಯಾಬೇಜ್ ಪಲ್ಯ ತುಂಬ ಚೆನ್ನಾಗಿ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಂಡಿದ್ದೀನಿ. ಈ ಕಡೆ ರೈಸ್ಗೂ ಕೂಡ ಇಟ್ಟಿದ್ದೀನಿ. ಸೊ ರೈಸ್ ಆಗ್ತಾ ಇದೆ ಇನ್ನು. ಸೊ ಸ್ವಲ್ಪ ಗಂಜಿ ತೆಗಿಬೇಕಲ್ಲ ಮಕ್ಕಳಿಗೆ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಜಾಸ್ತಿನೇ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನಮಗೆ ಮೆತ್ತಗೆನೇ ಇರಬೇಕು, ಮಕ್ಕಳಿಗಾಯಿತು ನಮಗೆ ಆಯಿತು. ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಆಗಿದ್ದ ನಂತರ ಗಂಜಿ ತಗೊಳ್ತೀನಿ. ಸೊ ಆ್ಯಕ್ಚುಲಿ ಎರಡೂ ಗ್ಯಾಸ್ ಫುಲ್ಲು ಖಾಲಿ ಬ್ಯುಸಿ ಇದೆ. ಬ್ಯುಸಿ ಇರೋದ್ರಿಂದ ಪಲ್ಯ ಮಾಡ್ಕೊಳ್ಳೋಣ ಅನ್ಕೊ ಅಂದ್ಕೊಂಡೆ ಒಂದು ಕಡೆ. ಸೊ ಪಲ್ಯ ಮಾಡ್ಕೊಳ್ಳೋದಕ್ಕೆ ಬ್ಯುಸಿ ಇದ್ದಿದ್ದಕ್ಕೆ ಈಗ ಅಲ್ಲಿವರೆಗೂ ಅಲ್ಲಿವರೆಗೂ ಏನು ಮಾಡೋದು, ಸ್ವಲ್ಪ ಏನಾದರೂ ಹಾಗೆ ಹೆಲ್ದಿಯಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಮಿಲ್ಕ್ ಶೇಕ್ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣು ಇತ್ತು. ಸೊ ಮಕ್ಕಳಿರುವಾಗ ಬಾಳೆಹಣ್ಣು ನಾನು ತಿಂತಾ ಇದ್ದರೆ ಅಥವಾ ನಾವು ಏನಾದರೂ ಬೇಕು ಅಂತ ಈ ಥರ ಮಾಡಿಕೊಂಡ್ರೆ ಪಾಪ ಮಕ್ಕಳನ್ನ ಬಿಟ್ಟು ನಮಗೂ ತಿನ್ನೋ ಹಾಗಾಗಲ್ಲ. ಅವ್ರಿಗಿಬ್ರಿಗೂ ಕೂಡ ಪರವಾಗಿಲ್ಲ, ಇವಾಗ ಹುಷಾರಾಗಿದ್ದಾರೆ. ಅದು ಅದಕ್ಕೋಸ್ಕರ ನಾನು ಇಲ್ಲಿ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ನನಗೆ ಬೆಳಗ್ಗೆ ಟಿಫಿನ್ ಮಾಡಿದ್ದೆ ಅಂತಂದರೆ ನನಗೆ ಆಮೇಲೆ ಸ್ವಲ್ಪ ಸ್ವಲ್ಪ ಈ ರೀತಿ ಏನಾದರೂ ಮಾಡ್ಕೊಳ್ತಾ ಇರ್ತೀನಿ, ಹಶ್ವಾಗ್ಬಿಡುತ್ತೆ ಬೇಗ. ಇವಾಗ ರೊಟ್ಟಿ ಮಾಡ್ಕೊಳ್ಬೇಕಲ್ವ, ರೊಟ್ಟಿ ಎಲ್ಲ ಮಾಡೋಷ್ಟರಲ್ಲಿ ಯಜಮಾನ್ರು ಬಂದು ಊಟ ಮಾಡೋಷ್ಟರಲ್ಲಿ ನಾನು ಅವ್ರ ಜೊತೆ ಊಟ ಮಾಡೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅಷ್ಟೊತ್ತಿಗೆ ಹೆಲ್ದಿಯಾಗಿ ಒಂದು ಮಿಲ್ಕ್ ಶೇಕ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಮಿಲ್ಕ್ ಶೇಕ್ ಮಾಡಿಕೊಂಡು ಕುಡಿದ್ಬಿಟ್ಟು ಆಮೇಲೆ ಅಷ್ಟೊತ್ತಿಗೆ ಈ ಕಡೆ ಎಲ್ಲ ಅಡುಗೆ ಎಲ್ಲ ರೆಡಿ ಆಗುತ್ತೆ. ಆವಾಗ ಪಲ್ಯ ಮತ್ತು ರೊಟ್ಟಿ ಒಂದು ಮಾಡ್ಕೊಂಬಿಡ್ತೀನಿ. ಆಮೇಲೆ ಸಾಂಬಾರಿಗೆ, ಬೇಳೆ ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊಳ್ತೀನಿ. ಇವಾಗ ಚೆನ್ನಾಗಿ ಬಂದಿದೆ ಸ ಅನ್ನ. ಇವಾಗ ಗಂಜಿ ಇಳಿಸ್ಕೊಂಬಿಡ್ತೀನಿ. ಗಟ್ಟಿ ಗಂಜಿ ಬರುತ್ತೆ ಈಗ, ಅದಕ್ಕೋಸ್ಕರ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾರಾದರೂ ಟೇಸ್ಟ್ ಮಾಡಿಲ್ಲ ಅಂದರೆ ಒಂದ್ಸರಿ ಟ್ರೈ ಮಾಡಿ, ತುಂಬ ಸಖತ್ತಾಗಿರುತ್ತೆ ಗಂಜಿ ಮಾತ್ರ. ಸ್ವಲ್ಪ ಉಪ್ಪುಪ್ಪಾಗಿ ಸಪ್ಪೆ ಸಪ್ಪೆ ಆಗಿ ತುಂಬ ಟೇಸ್ಟಿ ಇರುತ್ತೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಮಾತಾಡೋಣ. ಸೊ ನಿನ್ನೆ ಒಬ್ರದ್ದು ಕಮೆಂಟ್ ಬಂದಿತ್ತು. ಆ ಕಮೆಂಟ್ ನೋಡಿ ನನಗೆ ಶಾಕ್ ಆಯಿತು, ಹಾಗೆ ಖುಷಿ ಆಯಿತು. ಅದ್ರ ಜೊತೆಗೇ ಸರ್ಪ್ರೈಸಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕೆ ಏನು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಆ ಕಮೆಂಟ್ ಕೂಡ ಏನು ಅಂತ ಹೇಳ್ತೀನಿ ಫಸ್ಟು. ಸೊ ಇತ್ತೀಚೆಗೆ ನನ್ನ ವೀಡಿಯೋಸ್ ಎಲ್ಲ ಚೆನ್ನಾಗಿ ರೀಚ್ ಆಗ್ತಾ ಇದೆ. ಅದರಿಂದ ಸ್ವಲ್ಪ ಈ ರೀತಿ ಸಬ್ಸ್ಕ್ರೈಬರ್ಸು ಜೊತೆಗೆ ವ್ಯೂವರ್ಸು ಜಾಸ್ತಿ ಆದಂಗೆಲ್ಲ ಕಮೆಂಟ್ಸ್ ಬರ್ತಾ ಇರೋದು ನೋಡಿ ಹಾಗೆ ಖುಷಿ ಕೂಡ ಅನ್ನಿಸ್ತಾ ಇದೆ ನನಗೆ ಈ ಹೊಸ ಚಾನಲ್ಗೆ. ಸೊ ಅದೇನಪ್ಪ ಕಮೆಂಟು ಅಂತ ಹೇಳಿದರೆ, ಅಕ್ಕ ನಾನು ನಿಮಗಿಂತ ತೆಳ್ಳಗಿದ್ದೀನಿ, ನನಗೆ weight gain ಮಾಡೋದಕ್ಕೆ ಏನಾದರೂ ಟಿಪ್ಸ್ ಇದ್ದರೆ ಕೊಡಿ ಅಂತ ಕೇಳಿದ್ದಾರೆ. ಸೊ ನನಗೆ ಅದನ್ನು ನೋಡಿ ಹೇಗೆ ಖುಷಿ ಆಯಿತು ಅಂತಂದರೆ, ಓ ನನಗಿಂತ ತೆಳ್ಳಗಿರೋರು ಇದ್ದಾರಾ ಅಂತ ಹೇಳಿ ಖುಷಿ ಆಯಿತು. ನಾನು ಅಂದ್ಕೊಂಡಿದ್ದೆ ನಾನೇ ತುಂಬ ತೆಳ್ಳಗಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೆ, ಬೇಜಾರಾಗ್ತಾಯಿತ್ತು. ಅಂಥ ಟೈಮಲ್ಲಿ ನನಗಿಂತ ತೆಳ್ಳಗಿದ್ದೀನಿ ಅಂತ ಕೇಳಿದ ಹೇಳಿದ ಕೂಡಲೇ ಅದೊಂಥರ ಖುಷಿ ಆಯಿತು. ಅದಕ್ಕೆ ಶಾಕ್ ಕೂಡ ಆಯಿತು, ನನಗಿಂತ ತೆಳ್ಳಗಿರೋರು ಇದ್ದಾರಾ ಅಂತ ಹೇಳ್ಬಿಟ್ಟು. ಸೊ ಇತ್ತೀಚೆಗೆ ನಂದು weight gain ಆಗ್ತಾಯಿದೆ ಅಂತ ಹೇಳಿ ಲಾಸ್ಟ್ ಒಂದು ವಿಡಿಯೋ ಹಾಕಿದ್ನಲ್ವ, ಅದಕ್ಕೋಸ್ಕರ ಅವರು ಕಮೆಂಟ್ ಮಾಡಿ ತಿಳಿಸಿದ್ರು weight gain ಮಾಡೋದಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ. ನನಗೆ ತುಂಬ ಟಿಪ್ಸ್ ಗೊತ್ತಿದೆ, ಇಲ್ಲ ಅಂತಲ್ಲ, ಬಟ್ ನಾನು ಅದನ್ನು ಫಾಲೋ ಮಾಡೋದಿಲ್ಲ, ಮೇಂಟೈನ್ ಮಾಡೋದಿಲ್ಲ. ಹಾಗಾಗಿ ನನ್ನ ವೇಟು ಹೇಗಿದೆನೋ ಹಾಗೆ, ನನ್ನ ಸ್ವಲ್ಪ ನೆಗ್ಲಿಜೆನ್ಸಿ ಭಾಳ ನಾನು ನನ್ನ ಬಗ್ಗೆ ಸ್ವಲ್ಪ. ಬೇರೆಯವ್ರಿಗೆ ಅಂತಂದರೆ ನನಗೆ ತುಂಬ ಟಿಪ್ಸ್ಗಾಯಿತು, ರೆಮಿಡೀಸ್ ಆಯಿತು ಗೊತ್ತಿದೆ, ಹೇಳ್ಕೊಡ್ತೀನಿ. ಸೊ ಹಾಗೆ ಸ್ವಲ್ಪ ಟೈಮ್ ತೊಗೊಂಡು ಹೇಳಬೇಕು ಅಂದ್ಕೊತಿದ್ದೀನಿ. ನೋಡಿ ಫ್ರೆಂಡ್ಸ್, ಗಂಜಿ ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ಇದು ಸ್ವಲ್ಪ ಇವತ್ತು ತುಂಬ ಗಟ್ಟಿಯಾಗಿ ಕಡಿಮೆನೇ ತೆಗೆದಿದ್ದೀನಿ ನಾನು. ಸೊ ಸಮನ್ವಿ ಮಾತ್ರ ಮಧ್ಯಾಹ್ನ ಊಟ ಮಾಡೋದು ಇಲ್ಲಿ, ಅವನು ಅಮ್ಮನ ಮನೆಯಲ್ಲೇ ಊಟ ಮಾಡಿಬಿಡ್ತಾನೆ, ಅದಕ್ಕೋಸ್ಕರ. ಇದಕ್ಕೆ ಬೇಕು ಅಂದರೆ ಸ್ವಲ್ಪ ಒಗ್ಗರಣೆ, ಜೀರಿಗೆ, ಸಾಸಿವೆ, ಇಂಗು, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಒಂದು ಒಣ ಮೆಣಸಿನ್ಕಾಯಿಯನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ತಿನ್ನೋದ್ರ, ಇದಕ್ಕೆ ಒಗ್ಗರಣೆ ಹಾಕ್ಕೊಂಡು ಕುಡಿಯೋದ್ರಿಂದ ಒಳ್ಳೆ ಒಂದು ಹೆಲ್ದಿ ಸ್ಮೂ ಏನು ಸೂಪ್ ಥರ ಇರುತ್ತೆ. ಸೊ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಟ್ಕೊಂಡು ಕುಡಿತೀರಿ, ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು. ಯಾರಾದರೂ ಬಾಯಿ ಕೆಟ್ಟಿದ್ರೆ, ಮನೇಲಿ ಹುಷಾರಿಲ್ಲ ಅಂತಂದರೆ ಅವ್ರಿಗೆ ಈ ರೀತಿ ಮಾಡಿಕೊಡಿ, ಖಂಡಿತ ಇಷ್ಟಪಟ್ಕೊಂಡು ಕುಡಿತಾರೆ. ನಾನಂತೂ ಹುಷಾರಿಲ್ಲದೆ ಇರೋ ಟೈಮಲ್ಲಿ ನಾನು ಇದನ್ನೇ ಮಾಡಿಕೊಂಡು ಕುಡಿಯೋದು, ಅಷ್ಟೇ ಸಖತ್ತಾಗಿರುತ್ತೆ. ನಿಮಗೆ ಮೆಣಸಿನ್ಕಾಯಿ ಬೇಡ ಅಂತಂದರೆ ಒಂದಿಷ್ಟು ಮೆಣಸಿನ ಕಾಳು ಬರುತ್ತಲ್ವ, ಕರಿಮೆಣಸು, ಅದನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಜೀರಿಗೆ ಪುಡಿ ಮಾಡಿಕೊಂಡು ಹಾಕ್ಕೊಂಡು ಕುಡೀರಿ, ಸಖತ್ತಾಗಿ ಹುಳಿ ಹುಳಿ ಖಾರ ಖಾರವಾಗಿ ಇರುತ್ತೆ. ಸ್ವಲ್ಪ ನಿಂಬೆಹಣ್ಣು ಕೂಡ ಆ್ಯಡ್ ಮಾಡ್ಕೊಂಡು ಕುಡಿದು ನೋಡಿ, ಸಹ ತುಂಬ ಚೆನ್ನಾಗಿರುತ್ತೆ. ಸೊ ಈ ಕಡೆ ಇನ್ನು ಅನ್ನ ಸರ್ ಸ್ವಲ್ಪ ಕಡಿಮೆ ಫ್ಲೇಮ್ ಇಟ್ಕೊಂಡು ಉರಿ ಕಡಿಮೆ ಮಾಡಿಕೊಂಡು ಹರಳೋದಕ್ಕೆ ಬಿಟ್ಟಿರ್ತೀನಿ, ಅಳ್ಕೋಬೇಕದು. ಈ ಕಡೆ ನೋಡಿ, ಒಂದು ಸಾರಿ ಕುಕ್ಕರ್ ಇಟ್ಕೊಂಡ್ಬಿಟ್ರೆ ಇಷ್ಟೆಲ್ಲ ಗಲೀಜಾಗುತ್ತೆ. ನನಗೆ ಈ ರೀತಿ ಆದ ಕೂಡಲೇ ಮೊದಲು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇನ್ನು ನೀರಿದೆ, ಇವಾಗ ಮೊದಲು ಅನ್ನ ಆ ಕಡೆ ಕೂಡ ಅರಳ್ಕೊಳ್ಳುತ್ತೆ, ಈ ಕಡೆ ಇದನ್ನು ಮೊದಲು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅಷ್ಟೊತ್ತಿಗೆ ಒಂದು ಕಡೆ ಪಲ್ಯ, ಒಂದು ಕಡೆ ರೊಟ್ಟಿ ಮಾಡ್ಕೊಬೋದು. ಸೊ ಇನ್ನು ನಾನು ಈಗ ಬನಾನಾ ಶೇಕ್ನ ರೆಡಿ ಮಾಡ್ಕೊಳ್ಳೋದು ಬಾಕಿ ಇದೆ. ನೋಡಿ, ಈಗ ನಾವು weight gain ಮಾಡಬೇಕು, ಲಾಸ್ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಫಸ್ಟು ನಮ್ಮ ಆ ಬಾಡಿ ಫಿಟ್ನೆಸ್ಗೋಸ್ಕರ ಏನೆಲ್ಲ ಬೇಕು ಅಂತಂದರೆ, ಜಸ್ಟು ಫಿಸಿಕಲಾಗಿ ಚೇಂಜಸ್ ಕಾಣಬೇಕು ಅಂತಂದರೂ ಕೂಡ ಫಿಸಿಕಲ್ ಹೆಲ್ತ್ ಜೊತೆಗೆ ಮೆಂಟಲ್ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ನನಗೆ ತಿಳಿದಿರೋದನ್ನು ನಾನು ಹೇಳ್ತೀನಿ. ಸಾಕಷ್ಟು ಟಿಪ್ಸು ವೆಯ್ಟ್ ಗೇನ್ಗೋಸ್ಕರ ನನಗೆ ಗೊತ್ತಿದೆ, ಹೇಳ್ತೀನಿ, ಇಲ್ಲ ಅಂತಲ್ಲ. ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ. ನೀವು ಕೇಳಿದ್ದೀರಿ ಅನ್ನೋ ಕಾರಣಕ್ಕೆ ಅದನ್ನು ನಾನು ಸ್ವಲ್ಪ ಡೀಟೇಲ್ ಆಗಿ ಚೆನ್ನಾಗಿ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಕ್ಲಿಯರ್ ಆಗಿ ಹೇಳಬೇಕು ಅಂತ. ಸೊ ಹಾಗಾಗಿ ನೆಕ್ಸ್ಟ್ ವಿಡಿಯೋನಲ್ಲಿ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿಕೊಂಡು ಜಸ್ಟ್ ಟಿಪ್ಸ್ಗಳನ್ನು ಮಾತ್ರ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಮೆಂಟಲಿ ನಾವು ನಮ್ಮ ಎನ್ವಿರಾನ್ಮೆಂಟನ್ನು ಖುಷಿ ಖುಷಿಯಾಗಿ ಇಟ್ಕೋಬೇಕು, ಮೆಂಟಲಿ ನಾವು ಚೆನ್ನಾಗಿರಬೇಕು ಅಂದಾಗ ಮಾತ್ರ ನಾವು ಏನೇ ಫಾಲೋ ಮಾಡಿದರೂ ಕೂಡ ಅದು ನಮಗೆ ವರ್ಕ್ ಆಗುತ್ತೆ. ಇಲ್ಲ ಅಂತಂದರೆ ನಾವು ಎಷ್ಟೇ ತಿನ್ನಲಿ, ಎಷ್ಟೇ ಹೆಲ್ದಿ ಫುಡ್ ತಿನ್ನಲಿ, ಎಷ್ಟೇ ನಾವು ಸರ್ಕಸ್ ಮಾಡಿದರೂ ಕೂಡ ವೇಟ್ ಗೇನ್ಗೋಸ್ಕರ ಅದು ವರ್ಕ್ ಆಗೋದಿಲ್ಲ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ಗೆ ಟು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ನನ್ನ ಒಂದು ವಿಷಯನಲ್ಲಿ ಆಗಿರೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಮೆಂಟಲಿ ನಾವು ಸ್ವಲ್ಪ ಖುಷಿಯಾಗಿ ನಮಗೆ ಬೇಕಿರೋ ರೀತಿಯಲ್ಲಿ ಹ್ಯಾಪಿಯಾಗಿದ್ದೀವಿ ಅಂತ ಅಂದಾಗ ಸೊ ನಮ್ಮದು ಕಂಪ್ಲೀಟ್ ಏನು ಚೇಂಜಸ್ ಆಗಬೇಕು ಅಂತ ಅಂದ್ಕೊಂಡಿರ್ತೀವೋ ಅದು ಕೂಡ ಅಷ್ಟೇ ಹೆಲ್ದಿಯಾಗಿ ಅಷ್ಟೇ ಸ್ಪೀಡಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನನಗೆ ಒಬ್ಬರು ಡಾಕ್ಟ್ರು ಹೇಳಿರೋ ಅಂಥದ್ದು, ಅದಕ್ಕೆ ಹೇಳಿರೋದು ನಿಮಗೂ ಕೂಡ. ಸೊ ನಾನು ಮೊದಲು ಡಿಗ್ರಿ ಓದುವಾಗ ನನಗೆ ಒಬ್ಬರು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದೆ, ಇದೇ ಫಿಟ್ನೆಸ್ ನಾನು ಕೂಡ ವೇಟ್ ಗೇನ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಅದಕ್ಕೆ ಅವರು ನನಗೆ ಹೇಳಿದರು, ಈ ಥರ ನೀವು ಮೆಂಟಲಿ ಕೂಡ ಚೇಂಜ್ ಆಗಬೇಕು, ಖುಷಿಯಾಗಿರಬೇಕು ಯಾವಾಗಲೂ ಅಂತ. ಆ ಟೈಮಲ್ಲಿ ಏನಾಯಿತು ಅಂದರೆ ನನ್ನ ಫೋನ್ ರಿಂಗ್ ಟೋನು ಸ್ವಲ್ಪ ತುಂಬ ಪ್ಯಾಥಲಿಕ್ ಸಾಂಗ್ ಸ್ವಲ್ಪ ಇಷ್ಟಪಡ್ತಿದ್ದೆ, ಆ ಥರ ಸಾಂಗ್ ಇಟ್ಕೊಂಡಿದ್ದೆ. ಆ ಟೈಮಲ್ಲಿ ರಿಂಗ್ ಆಯಿತು. ಅದು ರಿಂಗ್ ಆಗಿದ್ದಕ್ಕೆ ಅವ್ರು ಹೇಳಿದರು ನನಗೆ, ಈ ಥರ ನಿನ್ನ ಮೊದಲು ಎನ್ವಿರಾನ್ಮೆಂಟ್ ಏನಿದೆ ಅಲ್ಲ ಅದನ್ನು ಫಸ್ಟು ಚೇಂಜ್ ಮಾಡ್ಕೊ, ಅದಾಗಿದ ನಂತರ ನೀನು ಆರಾಮಾಗಿ weight gain ಮಾಡ್ಕೋಬೋದು ಅಂತ ಅದಕ್ಕೆ ಹೇಳಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಜೋಳ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ತೆನೆ ಇದು. ಈ ತೆನೆಯನ್ನ ನಾವು ಚಿಕ್ಕವರಿರುವಾಗ ನಮ್ಮ ತಾತ ಅಜ್ಜಿ ಅವರೆಲ್ಲ ಏನು ಮಾಡ್ತಿದ್ರು ಅಂದರೆ, ಇದನ್ನ ಬೆಂಕಿ ಕಾಯಿಸಿ ಆ ಬೆಂಕಿನಲ್ಲಿ ಇದನ್ನ ಸುಟ್ಟು ಬಿಟ್ಟು ಆಮೇಲೆ ಚೀಲ ಬರುತ್ತಲ್ವ, ಗೋಣಿ ಚೀಲ, ಆ ಗೋಣಿ ಚೀಲದಲ್ಲಿ ಹಾಕಿ ಒಂದು ಇದ್ರದ್ದೇ ಕಬ್ಬು ಥರ ಬರುತ್ತೆ ಅದು, ಅದಕ್ಕೇನೋ ಅಂತಾರೆ, ಗಣಿಕೆ ಅಂತ ಹೇಳ್ತಾರೆ. ಸೊ ಅದನ್ನ ತಗೊಂಡು ಪಟ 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 ಬಡಿಯೋದು, ಬಡಿದು ಬಡಿದು ಇದನ್ನ ಬಿಡಿಸಿ ಬಿಡಿಸಿ ಇವೆಲ್ಲ ಕಾಳುಗಳು ಈ ಥರ ಉದುರ್ತಾ ಇತ್ತು ಒಂದೊಂದಾಗಿನೇ. ಆ ಕಾಳುಗಳು ಎಲ್ಲದನ್ನು ಸುಟ್ಟಿರೋ ಕಾಳುಗಳನ್ನ ಬಿಡಿಸಿ ಬಿಡಿಸಿ ಅದಾಗಿದ ನಂತರ ಅದಕ್ಕೆ ಉಪ್ಪು ಖಾರ ಸ್ವಲ್ಪ ಡಾಣಿ ಎಲ್ಲ ಬರುತ್ತಲ್ವ, ಖಾರ ಮಿಕ್ಸ್ಚರು, ಅದನ್ನೆಲ್ಲ ಹಾಕಿ ಸಂಜೆ ಹೊತ್ತು ಬಿಸಿ ಬಿಸಿಯಾಗಿ ಆ ಥರ ಮಾಡಿಕೊಟ್ಟು ತಿನ್ನಿಸ್ತಾ ಇದ್ರು. ಅಷ್ಟು ಟೇಸ್ಟಿಯಾಗಿರ್ತಾ ಇತ್ತು ಅದು. ಸೊ ಅದಕ್ಕೋಸ್ಕರ ಅದೆಲ್ಲ ಭಾಳ ದಿನದಿಂದ ಮಿಸ್ ಮಾಡ್ಕೋತಾ ಇದ್ದೀವಿ. ಒಂದು ಹತ್ತು ಹನ್ನೆರಡು ವರ್ಷ ಆಯ್ತೇನೋ ಅದನ್ನು ತಿಂದೇನೆ. ಸೊ ಇಲ್ಲಿ ನಮ್ಮ ಮನೆ ಹಿಂದ್ಗಡೆ ಒಬ್ಬರು ಜೋಳ ರಾಶಿ ಮಾಡಬೇಕು, ತೆನೆ ಬಂದಿದೆ ಹಾಗೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ನನಗೆ ತಿನ್ನಬೇಕು ಅಂತ ಅಂದ್ಕೊಂಡು ಇದನ್ನು ತಂದು ಕೊಡಿ ಅಂತ ಕೇಳಿದ್ದೆ, ತಂದು ಕೊಟ್ಟರು, ತುಂಬ ಖುಷಿ ಆಯಿತು. ಸೊ ಈಗ ಇದನ್ನು ನಾನು ಹೇಗೆ ಮಾಡ್ಕೋಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಹೇಗೆ ಬಿಡಿಸ್ಬೇಕು ಏನು ಅಂತ. ಅಪ್ಪಾಜಿಗೆ ಗೊತ್ತಿರುತ್ತೆ, ಅಪ್ಪಾಜಿ ಮಾಡ್ತಾರೆ ಅದೆಲ್ಲ. ಮತ್ತೆ ಸೊ ಅದಕ್ಕೆ ಅಪ್ಪಾಜಿಗೆ ಕೊಟ್ಟು ಕಳ್ಸಿದ್ರೆ ಅವ್ರು ರೆಡಿ ಮಾಡ್ಕೊಡ್ತಾರೆ. ನನ್ನ ಮಕ್ಕಳು ಕೂಡ ನಾನು ಏನು ಟೇಸ್ಟ್ ಮಾಡಿದ್ದೀನಲ್ಲ ಅದನ್ನ ನನ್ನ ಮಕ್ಕಳು ಟೇಸ್ಟ್ ಮಾಡಲಿ ಅನ್ನೋದು. ಬಟ್ ಅವಾಗಿನ ಕಾಲದಲ್ಲಿ ಅವ್ರು ಮಾಡ್ತಾ ಇರುವಂಥ ಪ್ರೊಸೆಸ್ ಏನಿತ್ತಲ್ವ, ಆ ಥರ ಇವಾಗ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಅದೊಂದು ಬೇಜಾರು. ಈ ಕಾರಣಕ್ಕೆ ನಮ್ಮ ತಾತ ಅಜ್ಜಿನ ನೆನೆಸ್ಕೊಳ್ಳೋದೊಂದು, ಅದ್ರ ಜೊತೆ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಇಂಥ ಟೈಮಲ್ಲಿ ನೆನ್ಸ್ ತುಂಬಾ ನೆನಪಾಗ್ತಾರೆ ಅವರು. ಇವನ್ ನನ್ನ ಮಕ್ಕಳಿಗೆ ಮೊನ್ನೆ ಹುಷಾರಿರ್ಲಿಲ್ಲ ಅಂದರೂ ಕೂಡ ಅಷ್ಟೇ, ನಮಗೆ ನಾವು ಚಿಕ್ಕವರಿರುವಾಗ ನಮಗೆ ಹುಷಾರಿಲ್ಲದೆ ಇರುವಾಗ ನಮ್ಮ ತಾತನೇ ನಮ್ಮನ್ನು ತುಂಬ ಕೇರ್ ಮಾಡೋದು, ನಾಟಿ ಔಷಧಿಗಳಂತ ಹೇಳ್ಬಿಟ್ಟು ಅವರು ಆ ಮನೆ ಮದ್ದುಗಳನ್ನು ಕೊಡೋರು. ಸೊ ಅದಕ್ಕೆಲ್ಲ ತುಂಬ ಮಿಸ್ ಮಾಡ್ಕೊಳ್ತಾ ಇರ್ತೀನಿ, ಹಾಗೆ ತುಂಬ ನೆನ್ಪು ಮಾಡ್ತಾ ಮಾಡ್ಕೊಳ್ತಾ ಇರ್ತೀನಿ ಅವರನ್ನು. ಸೊ ಇವತ್ತು ಕೂಡ ಇದಕ್ಕೆ ತುಂಬ ನೆನಪಾಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ರಿಗೂ ಇದು ಜೋಳ ಯಾರು ಯಾರೆಲ್ಲ ತಿಂದಿದ್ದೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಅದು ಆ ರೀತಿ ಬೆಳೆಸಿ ಅಂತ ಹೇಳಿ ಮಾಡ್ಕೊಂಡು ತಿಂದಿರೋರು ಸೊ ತಿಳಿಸಿ. ಅದನ್ನ ನೆನೆಸ್ಕೊಂಡ್ರೆ ಎಲ್ರ ಬಾಯಲ್ಲಿ ನೀರು ಬರುತ್ತೆ ಅಂತಲೂ ಗೊತ್ತು. ಸೊ ಖಂಡಿತ ಎಲ್ರಿಗೂ ಇಷ್ಟ ಆಗೋವಂಥದ್ದು ಅದು. ಸೊ ಸಾಧ್ಯ ಆದರೆ ನಾನು ಇದನ್ನು ಮಾಡೋದು ರೀತಿ ಅದೆಲ್ಲ ನಾವು ಹೇಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾಧ್ಯವಾದರೆ ನಿಮಗೂ ಶೇರ್ ಮಾಡ್ಕೊಡ್ತೀನಿ. ಏನಿಲ್ಲ, ಇದನ್ನು ಬಿಡಿಸಿ ಬಿಡಿಸಿ ಕಾಳುಗಳನ್ನು ಹಾಗೆ ತೆಗಿಯೋಕ್ಕಾಗಲ್ಲ, ಅದಕ್ಕೋಸ್ಕರನ ಮೊದಲೇ ಸುಟ್ಟುಬಿಟ್ಟು ಅದಾಗಿದ ನಂತರ ಬಡಿದ್ರೆ ಅದು ಬಿಚ್ಚಿ ಬೀಳುತ್ತೆ ಕಾಳು. ಹಾಗೆ ಸುಟ್ಟರೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ನೋಡಬೇಕು. ಅಪ್ಪಾಜಿಗೆ ಇಲ್ಲ ಮಮ್ಮಿಗೆ ಕೇಳಬೇಕು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಆದರೂ ನಾನು ಇಷ್ಟಪಟ್ಟು ತರಿಸ್ಕೊಂಡು ಇಟ್ಕೊಂಡಿದ್ದೀನಿ ಅದನ್ನೆಲ್ಲ. ಇವತ್ತು ನಿಮಗೆ ಒಂದು ಪ್ರಾಡಕ್ಟ್ನ ನಾನು ಬೈ ಮಾಡಿದೆ. ಇದು ಏನಿಲ್ಲ, ಜಸ್ಟು ಟ್ರೈಪಾಡ್ ಥರನೇ ಇದು. ಟ್ರೈಪಾಡ್ ಇದು ಹೆಂಗೆ ಅಂದರೆ ಕಿಚನ್ಗೆ ಕಿಚನ್ನಲ್ಲಿ ವಿಡಿಯೋ ಮಾಡ್ಕೊಳ್ಳುವಾಗ ಈಗ ಕಟ್ಟೆಗೆ ಕಟ್ಟೆ ಏನು ಬರುತ್ತಲ್ವ ಗ್ಯಾಸ್ ಕಟ್ಟೆ, ಅದಕ್ಕೆ ಈ ರೀತಿ ಕ್ಲಿಪ್ನ ಹಾಕಿಬಿಟ್ಟು ಈ ಥರ ಇಟ್ಕೊಂಡು ಈಗ ಅಡುಗೆ ಇದೆಲ್ಲ ವಿಡಿಯೋ ಮಾಡ್ತಿರ್ತಾರಲ್ವ ಕುಕ್ಕಿಂಗ್ ವಿಡಿಯೋಸು, ಅವ್ರಿಗೆ ಇಲ್ಲಿ ಸಪೋರ್ಟಿವ್ಗೆ ಇಲ್ಲಿ ನೋಡಿ ಈ ರೀತಿ ಆಗಿದೆ ಇದು. ಸೊ ಇದರಲ್ಲಿ ಈ ರೀತಿ ಫೋನ್ ಇಟ್ಕೊಂಡು ಈ ರೀತಿ ಫೋನ್ ಇಟ್ಕೊಂಡು ವಿಡಿಯೋನ ಮಾಡ್ಕೊಳ್ಬೋದು. ಇದನ್ನ ಈ ರೀತಿ ಕಟ್ಟೆಗೆ ಈ ಥರ ಹಾಕ್ಬಿಟ್ಟು, ಈವನ್ ಇದು ಏನಿದೆ ಅಲ್ವಾ, ಇದು ಫೋಲ್ಡೇಬಲ್ ಈ ರೀತಿ ಇದೆ, ಇದೆಲ್ಲ ಫೋಲ್ಡ್ ಆಗ್ತಾ ಇದೆ. ಇದು ಯಾವ ರೀತಿ ಬೇಕಾದರೂ ನಾವು ತಿರ್ಸ್ಕೋಬೋದು, ಈ ರೀತಿ ಹೆಂಗ್ ಬೇಕಾದರೂ ಕೂಡ ಮಾಡ್ಕೊಳ್ಬೋದು. ಸೊ ಯೂಟ್ಯೂಬರ್ಸ್ಗೆ, ಅದರಲ್ಲೂ ಕೂಡ ಕುಕ್ಕಿಂಗ್ ವಿಡಿಯೋಸ್ ಮಾಡೋರಿಗೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈಗ ನಮಗೆ ಎಜುಕೇಷನ್ ಪರ್ಪಸ್ಗೆ ನಾನು ಕೆಳಗಡೆ ಬುಕ್ ಇಟ್ಕೊಂಡು ಬರೆದು ತೋರಿಸೋದು ಅಂಥ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೆ. ಸೊ ಅದಕ್ಕೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಾನು ಬೈ ಮಾಡಿದೆ. ತುಂಬ ಚೆನ್ನಾಗಿದೆ, ತುಂಬ ವರ್ತ್ ಅಂತಲೇ ಹೇಳ್ಬೋದು. ಬಟ್ ಇದು ಮಾತ್ರ ಸ್ವಲ್ಪ ಸೆನ್ಸಿಟಿವ್ ಇದೆ, ಏನು ಕ್ಲಿಪ್ ಏನಿದೆ ಅಲ್ವಾ, ಸ್ವಲ್ಪ ಅಷ್ಟು ಹಾರ್ಡ್ ಏನೂ ಇಲ್ಲ. ಸಡನ್ನಾಗಿ ಏನಾದರೂ ಮೇಲಿಂದ ವೇಟಿಂದ ಬಿತ್ತು ಅಂತಂದರೆ ಒಡೆದೋಗ್ಬಿಡ್ಬೋದು. ಒಡೆದೋದ್ರೆ ಮತ್ತೆ ಜೋಡ್ಕೆ ಜೋಡಿಸ್ಕೊಳ್ಳೋಕ್ಕೆ ಇದು ಮಾತ್ರ ಸಿಗೋದಿಲ್ಲ, ಅಷ್ಟು ಸ್ವಲ್ಪ ಹಾರ್ಡ್ ಇಲ್ಲ ಇದು. ಇದು ಪರವಾಗಿಲ್ಲ, ಇದು ತುಂಬ ಗಟ್ಟಿಗಿದೆ.
ಆದರೂ ಕೂಡ ಇದು ಪ್ಲಾಸ್ಟಿಕ್ ಎಲ್ಲ ಆಗಿರೋದ್ರಿಂದ ತುಂಬ ವೇಟಿಂದ ಮೇಲ್ಗಡೆಯಿಂದ ಬಿದ್ದರೆ ಮಾತ್ರ ಹೋಗ್ಬೋದು ಅಂತ ಅನ್ಸುತ್ತೆ. ಕೇರ್ಫುಲ್ ಆಗಿ ನೋಡ್ಕೋಬೇಕು. ಬಟ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಎಲ್ಲ ಇದೆ. ನೀವು ಹೇಗೆ ಬೇಕಾದರೂ ಬೆಂಡ್ ಮಾಡ್ಕೋಬೋದು, ಹೇಗೆ ಬೇಕಾದರೂ ತಿರುಗಿಸ್ಕೋಬೋದು. ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲಲ್ಲಿ ಕೂಡ ಇದನ್ನು ನಾವು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ. ಇದು ನನಗೆ ಬಂದ್ಬಿಟ್ಟು ಒನ್ ನೈಂಟಿ ಫೈವ್ ರುಪೀಸ್ಗೆ ಬಿತ್ತು. ಸೊ ನಿಮಗೆ ಬೇಕು ಅಂದರೆ ಇದ್ರಿಗಿಂತ ಚೆನ್ನಾಗಿರೋ ಕ್ವಾಲಿಟಿ ಕೂಡ ಸಿಗುತ್ತೆ. ಬಟ್ ನನಗೆ ಇಷ್ಟು ಸಾಕು ಅನ್ನಿಸ್ತು, ಅದಕ್ಕೆ ಇದನ್ನೇ ತೊಗೊಂಡಿದ್ದೀನಿ ನಾನು. ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಲಿಂಕ್ ಕೂಡ ಹಾಕ್ತೀನಿ. ಸೊ ತುಂಬ ಯೂಸ್ ಆಗುತ್ತೆ ನೋಡಿ. ಕುಕ್ಕಿಂಗ್ ವೀಡಿಯೋಸ್ ಮಾಡೋರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಥರ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ವರ್ತ್ ಅಂತಲೂ ಕೂಡ ಅನಿಸುತ್ತೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ. Thanks for watching.